ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ದಿನ ನಾನು Bigg boss ಮನೆಯಲ್ಲಿ ಮ್ಯೂಟೆಂಟ್ ರಘು ಹಾಗೂ ರಕ್ಷಿತಾ ಗಿಲ್ಲಿ ಅವ್ರಿಗೆ ಫೇವ್ರೆಟ್ ಡಿಶ್ ಆದಂಥ ಆಲೂ ಹಾಗೆ ಎಗ್ ರೆಸಿಪಿ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಎಗ್ನ ಯೂಸ್ ಮಾಡ್ತಾಯಿಲ್ಲ, ಬಟ್ ಆಲೂ ಪೊಟ್ಯಾಟೊಯಿಂದ ಯಾವ ರೀತಿ ಆ ರೆಸಿಪಿನ ಕ್ರಿಸ್ಪಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಮಿಸ್ ಮಾಡದೆ ವೀಡಿಯೋನ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಒಂದು ಮೀಡಿಯಮ್ ಸೈಜು ಒಂದು ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ನಂತರ ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆಯೇ 2 ಹಸಿರು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಸೊ ನಂತರ ಇಲ್ಲಿ ಆಲೂಗೆಡ್ಡೆನ ನೀಟಾಗಿ ತೊಳ್ಕೊಂಡು ಅದರ ಮೇಲ್ಗಡೆ ಸಿಪ್ಪೆ ಎಲ್ಲನೂ ತೆಗೆದು ಈ ಥರ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ಗಳಾಗಿ ಮಾಡ್ಕೊಬೇಕು. ತುಂಬ ದಪ್ಪ ಸ್ಲೈಸ್ ಮಾಡ್ಕೊಬೇಡಿ, ಯಾಕಂದರೆ ತುಂಬ ಟೈಮ್ ಆಗುತ್ತೆ ಆ ಸ್ಲೈಸ್ಗಳನ್ನ ಮಾಡಲಿಕ್ಕೆ. ದಪ್ಪ ಮಾಡ್ಕೊಂಡ್ವಿ ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಬೇಕಾದ್ರೆ ಟೈಮ್ ತಗೊಳುತ್ತೆ. ಹಾಗಾಗಿ ನಾವು ಈ ಥರ ಚಿಕ್ಕ ಚಿಕ್ಕದಾಗಿ ತೆಳು ಸ್ಲೈಸ್ಗಳಾಗಿ ಮಾಡಿಕೊಂಡ್ರೆ 5 ನಿಮಿಷದಲ್ಲಿ ಈ ರೆಸಿಪಿ ರೆಡಿಯಾಗೋಗುತ್ತೆ. ನಂತರ ಒಂದು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಏನು ತಗೊಂಡಿದ್ವಿ ಅದನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಟ್ಕೊಂಡಿದ್ದೀನಿ, ಹೆಚ್ಚಿಟ್ಕೊಂಡಿದ್ದೀನಿ. ನಂತರ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಒಂದು ತವಾನ ಇಟ್ಕೊಂಡಿದ್ದೀನಿ. ನೀವು ನಾನ್ ಸ್ಟಿಕ್ ಬಾಣಲಿ ಇದ್ದರೂ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಆಲೂಗಡ್ಡೆನ ನೀಟಾಗಿ ಎಲ್ಲ ಕಡೆ ಹರಡಿ ನಾವು ಫ್ರೈ ಮಾಡ್ಕೊಳ್ಳಿಕ್ಕೆ ಈಸಿ ಆಗಲಿ ಅನ್ನೋದಕ್ಕೋಸ್ಕರ ದೋಸೆ ತವನ ಬಳಸ್ತಾ ಇದ್ದೀನಿ, ನಾನ್ ಸ್ಟಿಕ್ ದೋಸೆ ತವ. ನಂತರ ಇಲ್ಲಿ 2ರಿಂದ 3 ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಎಣ್ಣೆ ಫುಲ್ ಕಾಯಬೇಕು, ತವಾ ಫುಲ್ ಹರಡ್ಕೊಬೇಕು. ನಂತರ ಇಲ್ಲಿ ಫೋರ್ಕ್ನ ಯೂಸ್ ಮಾಡ್ತಾ ಇದ್ದೀನಿ ನಾನು, ಸ್ಪೂನ್ಗಿನ್ನ ಇದು ಚೆನ್ನಾಗಿ ಯೂಸ್ ಆಗುತ್ತೆ ಅಂತ. ನಂತರ ನಾನು ಇದಕ್ಕೇ ನಾನು ಹೆಚ್ಚಿಟ್ಕೊಂಡಂಥ ಸ್ಲೈಸ್ದಾಗಿ ಹೆಚ್ಚಿಟ್ಕೊಂಡಂಥ ಆಲೂಗಡ್ಡೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಎಲ್ಲ ಕಡೆ ಹರಡ್ಕೊಬೇಕು. ಆ ಥರ ಎಣ್ಣೆ ಜೊತೆ ಎಲ್ಲ ಕಡೆ ಹರಡ್ಕೊಳ್ಳೋ ಥರ ಫ್ರೈ ಮಾಡ್ಕೊಳ್ಳಿ. ಈ ಥರ ಎಲ್ಲ ಒಂದು ಅಂಟ್ಕೊಂಡಿರುವಂಥದ್ದು, ಒಂದಕ್ಕೊಂದು ಅಂಟ್ಕೊಂಡಿರುತ್ತಲ್ಲ ಆಲೂಗಡ್ಡೆ, ಅದನ್ನೆಲ್ಲ ಬಿಡಿಸಿ ಬಿಡಿಸಿ ಒಂದೊಂದೇ ಹರಡ್ಕೊಳ್ಳೋ ಥರ ಮಾಡಿ. ಸೊ ನಂತರ ಇದನ್ನು ಎರಡೂ ಸೈಡು ಫ್ರೈ ಮಾಡಿದರೆ ಇದು ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಒಂದು 5 ನಿಮಿಷ ತಗೊಳುತ್ತೆ. ಸೊ ಅದ ನಂತರ ಎರಡೂ ಕಡೆಯೂ ನೀಟಾಗಿ ಫ್ರೈ ಮಾಡಬೇಕು. ಒಂದ್ರ ಮೇಲೆ ಒಂದು ಏನು ಕೂತಿರುತ್ತೆ ಅದೆಲ್ಲನೂ ಬಿಡಿಸಿ ಬಿಡಿಸಿ ಕ್ಲೀನ್ ಮಾಡಿಕೊಂಡು ಮಾಡಿ. ಯಾಕಂದರೆ ಈ ಥರ ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ಆಲೂ ಮಸಾಲ ನಾವು ಏನು ಮಾಡ್ತಾಯಿದ್ದೀವಿ ಅದು ಟೇಸ್ಟಿಯಾಗಿ ಬರುತ್ತೆ. ನಂತರ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಪ್ಲೇಟ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಇಲ್ಲಿ ನಾವು ಫೋರ್ಕ್ನ ಯೂಸ್ ಮಾಡೋದ್ರಿಂದ ಏನು ಉಪಯೋಗ ಅಂದರೆ, ನಾವು ಆಲೂಗಡ್ಡೆ ಅಷ್ಟೇ ಮಾತ್ರ ತೆಗಿಲಿಕ್ಕೆ ಸಾಧ್ಯ, ಇಲ್ಲಿ ಎಣ್ಣೆ ಒಂದು ಸ್ವಲ್ಪನೂ ಕೆಳಗಡೆ ಬರಲ್ಲ. ಅದೇ ಸ್ಪೂನ್ ಅಥವಾ ಸೌಟ್ನ ಯೂಸ್ ಮಾಡಿದರೆ ನಾವು ಆಲೂಗಡ್ಡೆ ಜೊತೆ ಆ ಎಣ್ಣೆನೂ ಕೂಡ ಎಳ್ಕೊಂಡ್ಬಿಡ್ತೀವಿ, ಸುಮ್ಮನೆ ಎಣ್ಣೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಫೋರ್ಕ್ನ ಯೂಸ್ ಮಾಡಿದರೆ ಬೆಟರ್ ಅಂತ ಹೇಳ್ತೀನಿ. ನಂತರ ಆಲೂಗಡ್ಡೆ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನೆಲ್ಲ ಸೈಡಿಗೆ ತೆಗೆದಿಟ್ಕೊಳ್ಳೋಣ. ನಂತರ ನಾನು ಇಲ್ಲಿ ಯಾವುದೇ ರೀತಿ ಆಲೂಗಡ್ಡೆ ಮತ್ತು ಈರುಳ್ಳಿ ಅಷ್ಟೇ ಬಳಸ್ತಾ ಇದ್ದೀನಿ, ಯಾವ ರೀತಿ ಎಗ್ನ ಬಳಸ್ತಾ ಇಲ್ಲ. ಯಾಕಂದರೆ ಎಗ್ನ ನಾವು ನಮ್ಮ ಮನೆಯಲ್ಲಿ ತಿನ್ನಲ್ಲ.
ಅವ್ರು ಇಲ್ಲದೇ ಇರೋವಂಥ ಟೈಮ್ನಲ್ಲಿ ನಾವು ಮನೆಯಲ್ಲಿ ಮಾಡಿ ವೀಡಿಯೋಗೋಸ್ಕರ ಅಪ್ಲೋಡ್ ಮಾಡ್ಬೋದಿತ್ತು. ಬಟ್ ಏನಂದರೆ ಶಿವರಾತ್ರಿ ಹಬ್ಬ ಒಂದು 2-3 ಡೇಸ್ ಇದೆ ಅಷ್ಟೇ. ಈ ಟೈಮ್ನಲ್ಲಿ ನಾವು ಅದನ್ನೆಲ್ಲ ಮಾಡೋದು ಒಳ್ಳೆಯದಲ್ಲ, ಚೆನ್ನಾಗಲ್ಲ, ನಮ್ಗೆ ಆಗದೇ ಇರೋದನ್ನು ಮಾಡೋದು ತಪ್ಪು ಅನ್ನೋದಕ್ಕೋಸ್ಕರ ನಾನು ಮಾಡ್ತಾಯಿಲ್ಲ. ನಂತರ ಹೆಚ್ಚಾದಂಥ ಹೆಚ್ಚುವರಿ ಇರುವಂಥ ಎಣ್ಣೆನ ತೆಗೆದಿಟ್ಕೊತಾ ಇದ್ದೀನಿ. ಇಲ್ಲಿ ಬಳಸ್ತಾ ಇಲ್ಲ ಎಣ್ಣೆನ, ಹೆಚ್ಚುವರಿ ಎಣ್ಣೆನ. ನಂತರ ಒಂದು ಸ್ಪೂನಷ್ಟು ಎಣ್ಣೆ ಅಷ್ಟೇ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಸಾಸಿವೆ, ಹಾಗೆ ಒಂದು ಚಿಟಿಕೆಯಷ್ಟು ಜೀರಿಗೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂಥ ಒಂದು ಹಸಿರು ಮೆಣಸಿನಕಾಯಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಹೆಚ್ಚಿಟ್ಟಂಥ ಈರುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಬೇಕು ಅಂದಮೇಲೆ ನೀವು ಕರ್ಬೇವಿನ ಸೊಪ್ಪು ಕೂಡ ಇದು ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಹಾಕೊಬೋದು. ಈರುಳ್ಳಿನ ಹಾಕೊಂಡ ನಂತರ ನೀಟಾಗಿ ಫ್ರೈ ಮಾಡಬೇಕು. ಈರುಳ್ಳಿಗೆ ಎಣ್ಣೆ ಬೇಕು ಅಂತ ಅನ್ನಿಸ್ಬೋದು, ಬಟ್ ಏನಂದರೆ ಅದು ಸೀದೋಗದೆ ಇರೋ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ಬೆಂದ ನಂತರ ಎಲ್ಲ ಹೊಂಬಣ್ಣ ತಿರುವಿದ ನಂತರ ಅದು ಅದಾಗೆ ಎಣ್ಣೆ ಬಿಟ್ಕೊಳ್ಳುತ್ತೆ. ಹಾಗಾಗಿ ಜಾಸ್ತಿ ಎಣ್ಣೆ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ನೋಡ್ತಾ ಇರ್ಬೋದು ಯಾವ ರೀತಿ ಬರ್ತಾ ಇದೆ ಅಂತ. Bigg boss ಮನೆಯಲ್ಲಿ ಗಿಲ್ಲಿ, ರಘು ಹಾಗೂ ರಕ್ಷಿತಾ ಅವರು ತುಂಬ ಫೇವ್ರೆಟ್ ಡಿಶ್ ಆಗಿತ್ತು ಇದು. ಇದು ವೀಕ್ಲಿ ಒನ್ ಟೈಮ್ ಅಥವಾ 2 ಟೈಮ್ ಮಾಡ್ಕೊಂಡು ತಿಂತಾಯಿದ್ರು. ಇದಕ್ಕೋಸ್ಕರನೇ ಜಗಳ ಕೂಡ ಆಗಿದೆ, ಈ ಥರ ಮಾಡ್ತಾರೆ ಅಂತ. ಬಟ್ ಅದು ಟೇಸ್ಟ್ ಹೇಗಿದೆ ಅಂತ ತಿನ್ನೋರ್ಗಷ್ಟೇ ಗೊತ್ತಿರುತ್ತೆ. ಅದನ್ನು ನಾನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಫ್ರೈ ಮಾಡಿ ತೆಗೆದಿಟ್ಕೊಂಡಿರುವಂಥ ಆಲೂಗಡ್ಡೆನೂ ಕೂಡ ಇದರಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಖಾರಕ್ಕೆ ನಾವು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಸಾಕು ಅನ್ನೋರು ಸಾಕು, ಬಟ್ ನನಗೆ ಇಲ್ಲಿ ಸ್ಪೈಸಿಯಾಗಿರಲಿ ಅನ್ನೋದಕ್ಕೋಸ್ಕರ ಅಚ್ಚ ಖಾರದ ಪುಡಿ ಕೂಡ ಬಳಸ್ತಾ ಇದ್ದೀನಿ. ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಜಾಸ್ತಿ ಹೊತ್ತು ಈರುಳ್ಳಿನಲ್ಲಿ ಮಿಕ್ಸ್ ಮಾಡಿದರೆ ಅದು ಏನಾಗುತ್ತೆ ಅಂದರೆ ಮೆತ್ತ ಮೆತ್ತಗಾಗುತ್ತೆ, ಕ್ರಿಸ್ಪಿನೆಸ್ ಎಲ್ಲ ಹೋಗುತ್ತೆ. ಅದಕ್ಕೋಸ್ಕರ ತುಂಬ ಹೊತ್ತು ಈರುಳ್ಳಿ ಜೊತೆ ಮಿಕ್ಸ್ ಮಾಡಬೇಡಿ, ಸ್ವಲ್ಪ ಟೈಮ್ ಅಷ್ಟೇ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಲಾಸ್ಟ್ನಲ್ಲಿ ಸ್ಟವ್ ಆಫ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನು ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಬಟ್ ಇಲ್ಲಿ ನಾನು ಎಗ್ ಯೂಸ್ ಮಾಡಿಲ್ಲ. ಎಗ್ಗಿನ್ನ ಯೂಸ್ ಮಾಡಿದರೆ ಇನ್ನೂ ಎಷ್ಟು ಟೇಸ್ಟ್ ಬರುತ್ತೆ ಅಂತ ಗೊತ್ತಿಲ್ಲ. ಬಟ್ ಎಗ್ ತಿಂದೇ ಇರೋರಿಗೆ ಈ ಥರ ಕ್ರಿಸ್ಪಿನೆಸ್ಗೆ ಅವ್ರು ಮಾಡಿರುವಂಥ ಪೊಟ್ಯಾಟೊ ಸ್ಪೈಸಿ ಆದ ಪೊಟ್ಯಾಟೊ ರೆಸಿಪಿ ಇಷ್ಟ ಆಗುತ್ತೆ. ಬಟ್ ತಿಂದೇ ಇರೋರಿಗೆ ಈ ಥರ ಮಾಡಿಕೊಂಡ್ರೆ ಅದೇ ಟೇಸ್ಟ್ ಬರುತ್ತೆ ಅಂತ ಹೇಳ್ತಾ ನಾನು ಇದನ್ನು ಮಾಡ್ತಾಯಿದ್ದೀನಿ. ಇದನ್ನು ತಿಂದು ಮಾಡಿಬಿಟ್ಟು ಒಂದು ಸಲ ಟೇಸ್ಟ್ ನೋಡಿದ ನಂತರ ಹೇಳ್ತೀರಾ ಹೇಗಿತ್ತು ಅಂತ. ಹಾಗೇನಾದರೂ ನೀವೇನಾದರೂ ಮಾಡಿದರೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಹಾಗೆಯೇ ಹೇಗನ್ನಿಸ್ತು ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you so much ಎಲ್ರಿಗೂ.